ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಜಗಳೂರು ಪಟ್ಟಣ ಪಂಚಾಯತಿ ವತಿಯಿಂದ ವಿನೂತನ ಕಾರ್ಯಕ್ರಮ ಮನೆ ಮನೆಗೆ ಪಟ್ಟಣ ಪಂಚಾಯತಿ ಕಾರ್ಯಕ್ರಮವನ್ನು ಪಟ್ಟಣದ ಹೊರಕೆರೆ ದೊಡ್ಡ ಮಾರಿಕಾಂಬ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಜಗಳೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಲೋಕಮ್ಮ ಓಬ್ಳೇಶ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಮೊಹಮ್ಮದ್ ಅಲಿ, ಮಂಜಣ್ಣ, ಶಕೀಲ್ ಅಹಮದ್, ಎಂಎಲ್ಎ ತಿಪ್ಪೇಸ್ವಾಮಿ, ಲುಕ್ಮಾನ್, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾದ ಲೋಕ್ಯ ನಾಯಕ್, ಕಾಂಗ್ರೆಸ್ ಪಕ್ಷದ ಜಗಳೂರು ತಾಲೂಕಿನ ಎಸ್ಸಿ ಘಟಕದ ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲಗಡ್ಡೆ ಶೇಖರಪ್ಪ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಶಾಂತ್ ಕುಮಾರ್, ಸಣ್ಣ ತಾನಾಜಿ, ಜಗಳೂರು ಪಟ್ಟಣದ ಮುಖಂಡರಾದ ಶಿವನ್ಗೌಡರು, ಅಡಿವೆಪ್ಪ, ಮಂಜಣ್ಣ, ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳಾದ ಆರ್ I Mohiuddin, engineer ಶ್ರುತಿ, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಭರಮಪ್ಪ, ಕೃಷ್ಣ ನಾಯಕ್, ಸಮಾಜ ಸೇವಕರಾದ ಶಹೀನಾ ಬೇಗಂ, ಸುನಿಲ್ ಕುಮಾರ್, ಪೌರ ಕಾರ್ಮಿಕರು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಸಣ್ಣ ತಾನಾಜಿರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಕಾರ್ಯಕ್ರಮ ಮಾಡ್ತಾ ಇರೋದು ಎಲ್ಲರಿಗೂ ಒಂದು ಜಾಗೃತಿ, ಎಲ್ಲರಿಗೂ ಒಂದು ಅನುಕೂಲವಾಗಿ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಆಮೇಲೆ ನವೀನ್ ಕುಮಾರ್ ಅಧ್ಯಕ್ಷರು ಅವರು ಕೂಡ ಸೇರಿಕೊಂಡು ಈ ಮನೆ ಮನೆ ಕಡೆ ಕಾರ್ಯಕ್ರಮಗಳು ಮಾಡ್ತಾ ಇರೋದು ಎಲ್ಲರಿಗೂ ಕಂದಾಯ ಬಗ್ಗೆ. ಕೆಲವರು ಹಳೆಯ ಕಾಲೇಜ್ ಕಾರ್ಡ್ಗಳು ಇದಾವೆ, ಅದನ್ನು ಕೆಲವು ಕಂದಾಯ ಕಟ್ಟಿರಲಿಲ್ಲ. ಈಗೆಲ್ಲ ಆನ್ಲೈನ್ಗಳು ಎಲ್ಲ ಈ ಸ್ವತ್ತುಗಳು ಕೊಡ್ತಾ ಇದ್ದಾರೆ. ಅವೆಲ್ಲ ನಾವು ಕಂದಾಯ ಕಟ್ಟಿದ್ರೆ ನಮ್ಗೆ ಈ ಸ್ವತ್ತು ನಮ್ಮ ನಮ್ಮ ಸೌಲಭ್ಯಕ್ಕಾಗಿ ನಮ್ಗೆ ಈ ಸ್ವತ್ತು ಕಂದಾಯಗಳನ್ನು ಕಟ್ಟಿ ಅಂತಾರೆ. ಈಗ ಪ್ರತಿಯೊಂದು ವೀರಿಂಗು ಮನೆ ಕಂದಾಯ ಮಾಡಲೇಬೇಕಾಗತ್ತೆ. ನಾವೆಲ್ಲ ಸುಮ್ಮನೆ ಮನೆಯಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಮನೇಲಿ ಇದ್ಕೊಂಡು ನಮ್ಮ ಮನೆ ಸೊತ್ತು ಈ ಈ ಸೊತ್ತು ಗೊತ್ತಿರಲ್ಲ, ಕಾಲೇಜ್ ಕಟ್ ಗೊತ್ತಿರಲ್ಲ. ಅವೆಲ್ಲ ಜಾಗೃತಿಯನ್ನ ಎಲ್ಲರೂ ಸೇರಿ ಇಲ್ಲಿ ಮಾಡ್ತಿದ್ರೆ ಎಲ್ಲರೂ ಸಂತೋಷ ಪಡಬೇಕಾಗತ್ತೆ. ಇಂಥ ಕಾರ್ಯಕ್ರಮಗಳು ಮನೆ ಮನೆ ಬಂದು ಯಾರು ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಹಿಂದೆನೆ ಕೂಡ ಒಂದನೇ ವಾರ್ಡಿಂದ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಕೂಡ ಅವರು ಎಲ್ಲ ಮನೆ ಮನೆಗೆ ಕಂದಾಯ ಈ ಸೊತ್ತು ಕೊಡ್ಬೇಕಂತ ಮನೆ ಮನೆಗೆಲ್ಲ ಬಂದರು. ಅವಾಗ ಯಾರು ಜವಾಬ್ದಾರಿ ಇಲ್ಲ. ಕೆಲವರು ಇದಕ್ಕೆ ಹೋಗಿರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ, ನಾನಾ ಥರ.